ಈಗಾಗಲೇ ಎಲ್ಲ ಕಡೆ ಲೋಕಸಭಾ ಎಲೆಕ್ಷನ್ ಹವಾ ಜೋರಾಗಿದ್ದು, ಚುನಾವಣಾ ಕದನ ಕಣದಲ್ಲಿ ಅಭ್ಯರ್ಥಿಗಳು ಎಂಟ್ರಿ ಪಡೆದಿದ್ದಾರೆ. ಆಯಾ ಪಕ್ಷಗಳಲ್ಲಿ ಪ್ರಚಾರದ ಭರಾಟೆ ಕೂಡ ಜೋರಾಗಿದೆ. ಹೀಗಿರುವಾಗ ಈಗಿನ ಯಂಗ್ ಸ್ಟಾರ್ಸ್ ಹಾಗೂ ಫ್ರೆಶ್ ವೋಟರ್ಸ್ಗಳಿಗೆ ವೋಟಿಂಗ್ ಕ್ರೇಜ್ ಇದ್ದೇ ಇರುತ್ತೆ. ಇನ್ನು ಹಲವು ಉದ್ದೇಶಗಳನ್ನ ಇಟ್ಟುಕೊಂಡು ತಮ್ಮ ನೆಚ್ಚಿನ ನಾಯಕನನ್ನ ಆಯ್ಕೆ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರೋದರ ಜೊತೆಗೆ ಹಲವು ನಿರೀಕ್ಷೆಗಳನ್ನ ಇಟ್ಟುಕೊಂಡಿರ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿ ಅಂಬಿಕಾ ರಾವ್ ಮಂಗಳೂರಿನ ಗೋಕರ್ಣನಾಥೇಶ್ವರ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಜೊತೆ ನಡೆಸಿದ ಚುನಾವಣೆಯ ಅರಿವಿನ ಒಂದು ಚಿಟ್ ಚಾಟ್ ಇಲ್ಲಿದೆ.
ನೋಡಿದ್ರು ಇಲೆಕ್ಷನ್ ಹವಾ, ಯಾವ ಪಕ್ಷ ಬರ್ಬೋದು ಅಥವಾ ಯಾವ ಅಭ್ಯರ್ಥಿ ವಿನ್ ಆಗುತ್ತೆ ಅಂತ ಎಲ್ಲ ಜನ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಒಂದು ಯಂಗ್ಸ್ಟರ್ಸ್ ಆಗಿರ್ಬೋದು, ಫ್ರೆಶ್ ವೋಟರ್ಸ್ ಆಗಿರ್ಬೋದು, ಅವರಿಗೂ ಸಹ ಇಂಥ ಒಂದು ಮಾಹಿತಿ ಸ್ವಲ್ಪ ಕಮ್ಮಿ ಇರುವಂಥದ್ದು, ಹೇಗೆ ವೋಟ್ ಮಾಡಬೇಕು, ಯಾರಿಗೆ ವೋಟ್ ಮಾಡಬೇಕು ಅಂತ ಅವರ ಬಗ್ಗೆ ಅವ್ರ ಜೊ ಅವ್ರ ಜೊತೆನೇ ಈ ಬಗ್ಗೆ ಕೇಳೋಣ. ಇವತ್ತು ನಮ್ಮ ಜೊತೆಗೆ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರ ಜೊತೆ ಕೇಳೋಣ. ಆ, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಏನು ಮಾಡ್ತಾ ಇದ್ದೀರಾ?
ಬಿ ಕಾಮ್ ಕಲಿತಾ ಇದ್ದೇನೆ, third year, final year.
Okay, first ಓಟ ಇದು?
ಹಾಂ, ಫಸ್ಟ್ ಇಯರ್ ನಮ್ಮ ಲೋಕಸಭೆ.
ಫಸ್ಟ್ ವೋಟ್ ಹಾಕಿದ್ದೀರಾ ನೀವು ಇದಕ್ಕಿಂತ ಮೊದಲು?
ಇಲ್ಲ ಇಲ್ಲ, First vote.
First vote. Okay, first vote ಹಾಕ್ತಾ ಇದ್ದೀರಾ, ಹೇಗೆ, how's the josh? I mean, ಹೇಗೆ ನಿಮಗೆ ಅದು ಯಾರಾದರೂ ಹೇಳಿಕೊಟ್ಟಿದ್ದಾರಾ ಈ ಥರನೇ ವೋಟ್ ಹಾಕಬೇಕು ಅಥವಾ ಯಾರಿಗೆ ವೋಟ್ ಹಾಕಬೇಕು ಅಂತ ಎಕ್ಸ್ಪೆಕ್ಟೇಷನ್?
ಹೌದು, ನಮಗೆ ಮೊನ್ನೆ ಕ್ಲಾಸಿಗೆ ಬಂದು ಯಾವ ಯಾವ ಥರ ವೋಟ್ ಮಾಡಬೇಕಂತೇಳಿ ತೋರಿಸಿಕೊಟ್ಟು ಹೋಗಿದ್ದಾರೆ. ಅದೇ ರೀತಿ ನಾವು ಈ ಸರ್ತಿ ಒಂದು ಉತ್ತಮ ಒಳ್ಳೆಯ ನಾಯಕನನ್ನು ಆಯ್ಕೆ ಮಾಡಬೇಕೆಂದು ನಾವೆಲ್ಲ ಇಷ್ಟಪಡ್ತೇವೆ. ನಮ್ಮ ದೇಶವನ್ನು ರಕ್ಷಿಸುವಂಥ ಒಬ್ಬ ನಾಯಕ ಹಾಗೂ ನಮ್ಮನ್ನೆಲ್ಲ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುವವರಿಗೊಂದು ವೋಟ್ ಮತ ನೀಡಿ ಅವರನ್ನು ಜಯಶಾಲಿಯಾಗಿ ಮಾಡಬೇಕಂತೇಳಿ ನಾವು ಇಷ್ಟಪಡ್ತೇವೆ.
ಓಕೆ, ಇನ್ನೊಂದು, ನೀವು ಕಾಲೇಜಿದು ಪ್ರೆಸಿಡೆಂಟ್ ಅಂತ ಕೇಳ್ಪಟ್ಟೆ. ಈ ಆಸ್ ಎ ಪ್ರೆಸಿಡೆಂಟ್ ಆಗಿ ನಿಮಗೆ ಒಂದು ಒಂದು ಯಂಗ್ಸ್ಟರ್ ಆಗಿ ಈ ಒಂದು ಈ ಬರುವ ಎಲೆಕ್ಷನ್ ಅಲ್ಲಿ ಯಾರು ಅಂದ್ರೆ ಯಾರು ವಿನ್ ಆಗುವಂಥದ್ದಕ್ಕಿಂತ ಯಾರು ಸಮರ್ಥ ನಾಯಕರು ಅಂದ್ರೆ ಹೇಗಿರ್ಬೇಕು, ಆ ತರ ಏನಾದ್ರೂ ಎಕ್ಸ್ಪೆಕ್ಟೇಷನ್ ಇದೆಯಾ?
ಈಗ ಎಲ್ಲರೂ ಹೇಳುವ ರೀತಿ ಅಂದರೆ ನಾವು ನೋಡಿಕೊಂಡು ಬಂದ ರೀತಿ ನಮ್ಮ ಮೋದಿಯವರು ಒಂದು ಉತ್ತಮವಾಗಿ ಕಾರ್ಯ ಮಾಡ್ತಾ ಇದ್ದಾರೆ ಹಾಗೂ ಮುಂದೆ ಕೂಡ ಅವರು ಅದೇ ರೀತಿ ಮಾಡಿಕೊಂಡು ಹೋಗಬೇಕಾಗಿ ನಾವು ಕೇಳಿಕೊಳ್ತೇವೆ. ಯಾಕಂದರೆ ಅವರು ಒಬ್ಬ ಸಮರ್ಥ ನಾಯಕ ಎಂದಾಗಿ ನಮಗೆ ಕಂಡು ಬಂದ ಕಂಡು ಬಂದಿದೆ. ಅದೇ ರೀತಿ ನಾವು ಅವರಿಗೆ ವೋಟ್ ಮಾಡಲು ಇಷ್ಟಪಡ್ತೇವೆ.
ಹೇಗಿತ್ತು ಫೀಲಿಂಗ್ ಫಸ್ಟ್ ವೋಟ್ ಹಾಕುವಾಗ?
ತುಂಬ ಖುಷಿ ಆಗ್ತದೆ. ಅಂದರೆ ನಾವು ಏನೋ ಒಂದು ಮಾಡ್ತಾ ಇದ್ದೇವೆ ಈ ದೇಶಕ್ಕೋಸ್ಕರ, ಅಥವಾ ನಮ್ಮ ಓಟಿಂದ ಏನೋ ಬದಲಾವಣೆ ಆಗ್ತದೆ ಅಂತಿದ್ರೆ ತುಂಬ ಖುಷಿ ಆಗ್ತದೆ.
ಓಕೆ, ಖಂಡಿತವಾಗ್ಲೂ. ಇನ್ನೊಂದೇನಂದ್ರೆ ವಿ ವಿ ಪ್ಯಾಟ್ ಬಗ್ಗೆ ನಿಮ್ಗೆ ಮೊದಲು ಹೇಳಿದಾರಾ ಅಥವಾ ನೀವೇ ಹೋಗಿ ವೋಟ್ ಹಾಕಿದ ಫಸ್ಟ್ ಟೈಮ್?
ವೋಟ್ ಹಾಕಿದಾಗ ಫಸ್ಟ್ ಅಲ್ಲಿ ಹೇಗೆ ಆಪ್ರೇಟ್ ಮಾಡಬೇಕಂತ ಹೇಳಿದ್ರು. ಅಂದರೆ ಯಾವ ಬಟನ್ ಪ್ರೆಸ್ ಮಾಡಬೇಕು ಅಥವಾ ವೋಟ್ ಮಿಸ್ ಆಗಿ ಹಾಕಿದರೆ ಹೇಗೆ ಅದನ್ನು ಚೇಂಜ್ ಮಾಡ್ಬೋದು ಅಂತ ಕೂಡ ಹೇಳಿದರು.
ಆಸ್ ಎ ಯಂಗ್ಸ್ಟರ್ ಆಗಿ ಈಗ ಆಲ್ಮೋಸ್ಟ್ ಎಲ್ಲ ನಮ್ಗೆ ಮಾಡಿದ್ದಾರೆ, ನಮ್ಮ ಅಬ್- ಏನು ಓ, ಆ, ಪಕ್ಷದ ಅಭ್ಯರ್ಥಿಗಳಾಗಿರ್ಬೋದು, ನಮ್ದು ಅಧ್ಯಕ್ಷ ಯಾರೋ ಆಗಿರ್ಬೋದು, ಏನೋ ಮಾಡಿದ್ದಾರೆ. ಆದ್ರೆ ಇನ್ನೂ ಏನು ಹೊಸತಾಗಿ ತರಬೇಕು, ಏನೋ ತಗೋಬೇಕು ಅಂತ ನೀವು ಅನ್ಕೊಳ್ತೀರಾ?
ನಾನನ್ ನನ್ನ ಪ್ರಕಾರ ಈ ದೇಶದಲ್ಲಿ ಫಸ್ಟ್ ಎಜುಕೇಷನ್ ಸಿಸ್ಟಮ್ ಬದಲಾವಣೆ ಆಗಬೇಕು. ಯಾಕಂದರೆ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಬರೋದು ಕ್ವಾಲಿಟಿ ಎಜುಕೇಷನ್ ಇಲ್ಲದಿದ್ದರೆ. ಸೊ ಯಾರಾದರೂ ನಾಯಕರು ಇದರಲ್ಲಿ ವರ್ಕ್ ಮಾಡ್ತಾರೆ ಅಂದರೆ ತುಂಬ ಖುಷಿ ಆಗ್ತದೆ. ಫಸ್ಟ್ ಅದೇ ಆಗಬೇಕು ನನ್ನ ಪ್ರಕಾರ.
Vote next Lok Sabha election first ನಿಮ್ದು, ಹೇಗಿದೆ ಅಭಿಪ್ರಾಯ?
ಹಾ, ಹೌದು. ಅಂದ್ರೆ ನಮ್ಗೆ ಇದ್ರದ್ದು ಎಕ್ಸ್ಪೀರಿಯನ್ಸ್ ಏನಿಲ್ಲ, ಹೇಗೆ ಹಾಕ್ಬೇಕು ಅಂದ್ರೆ ಹೇಗೆ ಇಲೆಕ್ಟ್ ಮಾಡಬೇಕು ಅಂದರೆ, ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಒಂದು ಪ್ರಧಾನಿ ಆಗಿ, ಅಂದರೆ ಒಂದು ಒಳ್ಳೆ ರೀತಿದ್ದು ಒಳ್ಳೆ ಕೆಲಸ ಮಾಡುವಂಥದ್ದು, ನಮ್ಮ ದೇಶಕ್ಕೆ ಒಳ್ಳೆಯದನ್ನು ಬಯಸುವವರನ್ನು ಎಲೆಕ್ಟ್ ಮಾಡಬೇಕಂತ. ಹಾಂ.
ಆ, ನಿಮ್ಗೆ ಮನೇಲಿ ಏನಾದ್ರು ಇದ್ರ ಬಗ್ಗೆ ಹೇಳಿದಾರಾ? ಅಂದ್ರೆ ಹೀಗೆ ಹಾಕ್ಬೇಕು, ಹೀಗೆ ಮಾಡ್ಬೇಕು ಅಂತ ಏನಾದ್ರು ಒಪಿನಿಯನ್ಸ್ ಕೊಟ್ಟಿದಾರಾ, ಅಲ್ಲ ನಿಮ್ಮ ಓನ್ ಡಿಸಿಷನ್ ಮೇಲೆನಾ?
ಮನೇಲಿ ಹೇಳ್ತಾರೆ, ಅವರಿಗೆ ಹಾಕು ಇವರಿಗೆ ಹಾಕು ಅಂತ. ಆದರೆ ನಮಗೆ ಸಹ ಗೊತ್ತಿರಬೇಕಲ್ಲ ಯಾರನ್ನು ಇಲೆಕ್ಟ್ ಮಾಡಿದರೆ ಒಳ್ಳೆಯದಿರ್ತದೆ ಅಂತ ಹಾಗೆ.
ಭಾರತದ ಭಾರತದಲ್ಲಿರುವ ಪ್ರಜೆಗಳಿಗೆ ಓಟು ಹಾಕುವುದು ಒಂದು ಅಮೂಲ್ಯವಾದ ಕರ್ತವ್ಯವಾಗಿದೆ. ಪ್ರತಿಯೊಬ್ಬ ಪ್ರಜೆಯು ತಮ್ಮ ಅಮೂಲ್ಯವಾದ ಮತವನ್ನು ಯಾವತ್ತೂ ವೇಸ್ಟ್ ಮಾಡಬಾರದು. ಇದ್ರ ಮತವನ್ನು ಹಾಕಿ ಸಮರ್ಥವಾದ ನಾಯಕನನ್ನು ಆಯ್ಕೆ ಮಾಡಬೇಕು. ಸುಮ್ಮನೆ ಯಾಕೆ ಮನೆಯಲ್ಲಿ ಕೂತ್ಕೊಂಡು ಖಾಲಿ ಹತ್ತು ಸೆಕೆಂಡ್ ಖಾಲಿ ಒಂದು ಹೋಗಿ ನಮ್ಮ ಸಮರ್ಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಅವರನ್ನು ಲೋಕಸಭೆಗೆ ಕಳಿಸಬೇಕು.
ಎಸ್, ವೋಟ್ ಅನ್ನುವಂಥದ್ದು ಬಹಳ ಮಹತ್ವವಾದ ಕರ್ತವ್ಯ. ನಾವೊಂದು ಭಾರತೀಯ ಪ್ರಜೆಯಾಗಿರುವಂಥದ್ದು, ಅದರಿಂದ ನಾವು ಈ ವೋಟನ್ನು ಹಾಕ್ಲೇಬೇಕು. ಯಾಕಂದ್ರೆ ಒಂದು ವೋಟ್ ಮಿಸ್ ಆದ್ರೂ ನಿಜವಾದ ಕ್ಯಾಂಡಿಡೇಟ್ಗೆ ಇದು ನಷ್ಟವೇ ಸರಿ. ಅದರಿಂದ ಎಲ್ಲರೂ ನಾಳ್ ನಾಡಿದ್ದು ಏಪ್ರಿಲ್ ಹದಿನೆಂಟರಂದು ತಪ್ಪದೆ ಹೋಗಿ ಆ, ಒಂದು ವೋಟನ್ನು ಹಾಕುವಂಥದ್ದು. ಯಾವ ಪಕ್ಷವೇ ಆಗಿರ್ಲಿ, ಯಾವ ಅಭ್ಯರ್ಥಿ ಆಗಿರ್ಲಿ, ನಮಗೆ ಸಮರ್ಥ ನಾಯಕ ನಮ್ಮ ದೇಶ, ನಮ್ಮ ಜಿಲ್ಲೆ ಹಾಗೆ ನಮ್ಮ ರಾಜ್ಯಕ್ಕೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವ ಒಂದು ಅಭ್ಯರ್ಥಿಯನ್ನು ಚುನಾಯಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಕ್ಯಾಮರಾಮನ್ ಸಂದೇಶ್ ಜಾರ ಜೊತೆ ಅಂಬಿಕಾ, Namma Kudla News twenty four into seven. ಇದು ವಿಶ್ವಾಸದ ಪ್ರತಿಬಿಂಬ. ಎಸ್.